ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಸೀಕ್ರೆಟ್ ರೂಮಲ್ಲಿ ಏನಪ್ಪ ಸೀಕ್ರೆಟ್ ನಡೀತಾ ಇದೆ? ಸೀಕ್ರೆಟ್ ರೂಮಲ್ಲಿ ಒಂಥರ ಕಿರಿಕಿರಿ ಅಂತಲೇ ಹೇಳ್ಬೋದು. ಯಾಕಂದರೆ ಸೀಕ್ರೆಟ್ ರೂಮಿಗೆ ನಿಜವಾಗ್ಲೂ ಬಿಗ್ ಬಾಸ್ ಅವರು ರಕ್ಷಿತನ ಜೊತೆ ಬೇರೆ ಯಾರನ್ನೇ ಕಳಿಸಿದ್ರು ಕೂಡ ಅವಳು ಹ್ಯಾಪಿಯಾಗಿ ಎಂಜಾಯ್ ಮಾಡ್ಕೊಂಡು ಕಂಟೆಂಟ್ ಕೊಡ್ತಾ ಇರ್ತಾ ಇದ್ಲು ನಮಗೆ. ಬಟ್ ರಕ್ಷಿತನ ಜೊತೆ ಕಳಿಸಿರೋದು ಯಾರನ್ನ ಹೇಳಿ? ಈ ಧ್ರುವಂತನ. ಧ್ರುವಂತು ಹೆಂಗೆ ಅಂತಂದರೆ ಒಂಥರ ಆಪ್ ಮೆಂಟ್ಲು ಗಿರಾಕಿ, ಒಂದು ಕ್ಷಣ ಚೆನ್ನಾಗಿರ್ತಾನೆ, ಒಂದು ಕ್ಷಣ ಏನೋ ಅವನಿಗೆ ಬಂದಿದ್ದನ್ನೇ ಮಾತಾಡ್ತಾನೆ. ಒಟ್ಟಾರೆಯಾಗಿ ಧ್ರುವಂತಿನ ಕನಸೆಲ್ಲ ನಿಜವಾಗ್ಲೂ ನುಚ್ಚು ನೂರಾಗಿದೆ ಅಂತಲೇ ಹೇಳ್ಬೋದು. ಏನು ರಕ್ಷಿತನ ಕೈಯಲ್ಲಿ ಅಂದರೆ ರಕ್ಷಿತನ ಬಾಯಲ್ಲಿ ಬಾಯಿ ಬಿಡಿಸ್ಬೇಕು, ಅಲ್ಲಿರುವಂಥ ಸ್ಪರ್ಧಿಗಳ ಬಗ್ಗೆ ರಕ್ಷಿತಾ ಏನು ಹೇಳ್ತಾಳೆ, ರಕ್ಷಿತನ ಹತ್ರ ಬಾಯಿ ಬಿಡಿಸ್ಬೇಕು ಅಂತಿದ್ದಂತಹ ಧ್ರುವಂತಿಗೆ ನಿಜವಾಗ್ಲೂ ಒಂಥರ ಮುಖಭಂಗ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಯಾವುದೇ ಕಾರಣಕ್ಕೂ ರಕ್ಷಿತಾ ಧ್ರುವಂತ ಕೇಳಿದ ಯಾವ ಪ್ರಶ್ನೆಗೂ ಉತ್ತರ ಕೊಟ್ಟಿಲ್ಲ. ನಿಜವಾಗ್ಲೂ ರಕ್ಷಿತಾ ಗ್ರೇಟ್ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಟ್ರೈ ಮಾಡಿದ್ದಾರೆ ಧ್ರುವಂತ್ ಅವರು, ಹೇಗಾದರೂ ಮಾಡಿ ರಕ್ಷಿತನ ಬಾಯಿ ಬಿಡಿಸ್ಬೇಕು ಅಂತೇಳಿ ಗಿಲ್ಲಿ ಬಗ್ಗೆ ಕೇಳಿದ್ದಾರೆ, ಕಾವ್ಯನ ಬಗ್ಗೆ ಕೇಳಿದ್ದಾರೆ, ಸ್ಪಂದನ ಬಗ್ಗೆ, ಅದೇ ರೀತಿ ಅಲ್ಲಿರುವಂಥ ರಘು ಅವ್ರ ಬಗ್ಗೆ, ಮಾಳು ಅವ್ರ ಬಗ್ಗೆ, ಯಾರ ಬಗ್ಗೆ ಕೇಳಿದ್ರು ಕೂಡ ರಕ್ಷಿತೊಂದು ಒಂದೇ ಉತ್ತರ, ಒಂದೇ ಉತ್ತರ ರಕ್ಷಿತ್ ನನ್ನಿಷ್ಟ, ನಾನು ಹೇಳ್ತೀನೋ ಬಿಡ್ತೀನಿ, ನಾನು ನಿಮಗೆ ಹೇಳ್ಬೇಕಂತ ಏನಿಲ್ಲ, ನೀವೇನು ಪೊಟೇಜಿಗೋಸ್ಕರ ಈ ಥರ ಮಾಡ್ತಿದ್ದೀರಾ, ನೀವು ಪೊಟೇಜಿಗೋಸ್ಕರ ಮಾಡ್ತಿದ್ದೀರಾ ಅನ್ನೋದು ನನಗೆ ಓಪನ್ ಆಗಿ ಕಾಣ್ತಾ ಇದೆ. ಹಾಗಾಗಿ ನಾನು ನಿಮಗೇನು ಉತ್ತರ ಕೊಡಲ್ಲ ಅನ್ನೋದನ್ನು ಓಪನ್ ಆಗಿ ಹೇಳ್ತಾ ಇದ್ದಾಳೆ. ಅದಲ್ಲದೆ ಧ್ರುವಂತ ಏನು ಒಂದು ಎಣೆದಂತಹ ಬಲೆಯಲ್ಲಿ ರಕ್ಷಿತ ಬಿದ್ದಿಲ್ಲ ಅಂತಲೇ ಹೇಳ್ಬೋದು. ಅಂದರೆ ಧ್ರುವಂತು ಒಂದು ಬಲೆ ಎಣೆದಿದ್ದ, ಹೇಗಾದ್ರೂ ಮಾಡಿ ರಕ್ಷಿತನ ಮೀನನ್ನ ಬಲೆಗೆ ಬೀಳಿಸ್ಬೇಕು ಅಂತ. ಬಟ್ ಆ ಧ್ರುವಂತ್ ಎಣೆದ ಬಲೆಯಲ್ಲಿ ಧ್ರುವಂತೆ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ರಕ್ಷಿತ ತುಂಬಾನೇ ಆಯ್ತಾ ಚಾಣಕ್ಯ ಮನೋಭಾವ ಇರುವಂತಹ ಹುಡುಗಿ, ತುಂಬ ಬುದ್ಧಿವಂತ ಹುಡುಗಿ, ತುಂಬ ಚೆನ್ನಾಗಿ ಥಿಂಕ್ ಮಾಡಿ ಆಯ್ತಾ ಧ್ರುವಂತ್ ಕೇಳಿದ ಯಾವುದೇ ಪ್ರಶ್ನೆಗೂ ಉತ್ತರ ಕೊಟ್ಟಿಲ್ಲ. ಧ್ರುವಂತ್ ಫಸ್ಟ್ ಆಫ್ ಆಲ್ ರಕ್ಷಿತ ಉಪ್ಪೇ ಹಾಕಿಲ್ಲ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಸೀಕ್ರೆಟ್ ರೂಮಲ್ಲಿ ಧ್ರುವಂತನ್ನ ಒಂದು ಹಂತಕ್ಕೆ ಹುಚ್ಚುನ್ ಮಾಡಿದಾಳೆ ರಕ್ಷಿತಾ ಅಂತಾನೆ ಹೇಳ್ಬೋದು. ಅವನೇ ತಲೆ ಕೆರ್ಕೊಂಡು ಆಯ್ತಾ, ಅಯ್ಯೋ ಗುರು ಏನ್ ಗುರು ಇದು, ಈ ಹುಡುಗಿ ನಾನು ಏನ್ ಕೇಳಿದ್ರು ಆನ್ಸರ್ ಮಾಡಲ್ಲ ಅಂತೇಳಿ ಅವನೇನೆ ನಾನು ಬಿಟ್ಬಿಡು ಗುರು ಅನ್ನೋ ಲೆವೆಲಿಗೆ ಧ್ರುವಂತ ಆಗಿದ್ದಾನೆ. ನೀವು ಯಾರಾದರೂ ಆಯ್ತಾ ಇವತ್ತಿನ ಎಪಿಸೋಡನ್ನ ನೀವು ನೋಡಿದ್ರೆ ಈ ಸೀಕ್ರೆಟ್ ರೂಮಿನ ಕಿರಿಕಿರಿ, ಈ ಸೀಕ್ರೆಟ್ ರೂಮಿನ ಕಂಟೆಂಟು ನಿಜವಾಗ್ಲೂ ಮಜವಾಗಿತ್ತು ಅಂತಾನೆ ಹೇಳ್ಬೋದು. ಅಂದ್ರೆ ರಕ್ಷಿತನ ತಲೆ ಕೆಟ್ಟಿದೆ, ಇವ್ನು ಏನ್ ಹಿಂಗೆ ಹುಚ್ಚು ನಂಗೆ ಡ್ರೆಸ್ ಮಾಡ್ಕೊಂಡು ಅಡ್ಡಾಡ್ತಾನೆ, ಅವಳು ಬಾಯ್ ಬಿಟ್ಟೆಲ್ಲ ಕೇಳ್ತಿದ್ದಾಳೆ ಇಷ್ಟೊಂದು ಮೇಕಪ್ ಬೇಕಾ, ಇಷ್ಟೊಂದು ಡ್ರೆಸ್ಸಿಂಗ್ ಬೇಕಾ ಅಂತ. ಅಂದ್ರೆ ರಕ್ಷಿತನ್ಗೆ ಇವನು ನೋಡಿ ಹೆಂಗ ಹೋಗ್ಬಿಟ್ಟಿದೆ ಅಂದ್ರೆ ಧ್ರುವಂತನ್ನ, ಗುರು ನನ್ನನ್ನು ಯಾರ ಜೊತೆಗೆ ಈ ಒಂದು ಸೀಕ್ರೆಟ್ ರೂಮಿಗೆ ಹಾಕಿದ್ದಾರೆ ಗುರು, ಏನ್ ಗುರು ನನಗೆ ಬಂದು ಶೋಧನೆ ಅನ್ನಂಗಾಗಿದೆ ರಕ್ಷಿತಾ. ಮಟ್ ಒಟ್ಟಾರೆಯಾಗಿ ಸೀಕ್ರೆಟ್ ರೂಮಿನ ಫನ್ನು ಆಯ್ತಾ ಕಂಟೆಂಟು ರಕ್ಷಿತಾ ನಿಜವಾಗ್ಲೂ ಸೂಪರು, ಚಿಂದಿ ಚಿತ್ರ ರಾಕ್ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ರಕ್ಷಿತನ ಕೈಗೆ ಸಿಕ್ಕಿ ಧ್ರುವಂತು ಆಯ್ತಾ ನುಚ್ಚು ನೂರಾಗಿದ್ದಾನೆ ಅಂತಾನೆ ಹೇಳ್ಬೋದು. ಅವನಿಗೆ ಏನೂ ಮಾಡೋಕ್ಕಾಗ್ತಿಲ್ಲ. ಯಾಕೆಂದ್ರೆ ರಕ್ಷಿತಾ ಹೆಂಗೆ ಅಂತಂದ್ರೆ ಧ್ರುವಂತು ದಡ ಅಂದ್ರೆ ಕೆರೆ ಅಂತಾಳೆ, ಕೆರೆ ಅಂದ್ರೆ ದಡ ಅಂತಾಳೆ. ಅವನ ಯಾವುದೇ ಮಾತಿಗೆ ರಕ್ಷಿತಾ ಒಪ್ಪಿಗೆ ಕೊಡ್ತಾ ಇಲ್ಲ. ಅವನಿಗೆ ಹೆಂಗೆ ಹೇಳಿದ್ರು ಕೂಡ ಅವನ ಬಲೆಗೆ ರಕ್ಷಿತಾ ಬೀಳ್ತಾ ಇಲ್ಲ. ಹಾಗಾಗಿ ನಿಜವಾಗ್ಲೂ ಸೀಕ್ರೆಟ್ ರೂಮಲ್ಲೂ ಕೂಡ ಧ್ರುವಂತನ್ನ ಒಂದು ಲೆವೆಲ್ ಹುಚ್ಚುನ್ ಮಾಡಿದಾಳೆ ರಕ್ಷಿತಾ.
ಹೆಂಗೆ ಅಂತಂದ್ರೆ ಧ್ರುವಂತು ತಲೆ ಕೆರ್ಕೊಂಡು ಅವನೇ ಹುಚ್ಚಾಗ್ಬಿಡ್ತಾ ಇದ್ದಾನೆ. ಅಂದ್ರೆ ಇದೇನು ಗುರು ಈ ಹುಡುಗಿ ಏನು ಹೇಳಿದ್ರು ಬಗ್ಗಲ್ವಲ್ಲ ಅಂತೇಳಿ ಅವನಿಗೆ ಒಂಥರ ತಲೆ ಕೆಟ್ಟಿದೆ. ನನಗೆ ಮಾತ್ರ ಸೀಕ್ರೆಟ್ ರೂಮಲ್ಲಿ ರಕ್ಷಿತನ ಪಂಚು ಧ್ರುವಂತುಗೆ ಆಯ್ತಾ ಹುಚ್ಚು ಬಿಡಿಸ್ತಿರೋದು ನೋಡಿ ರಕ್ಷಿತ ನಾನಂತೂ ತುಂಬ ಹ್ಯಾಪಿ ಆಗಿದ್ದೀನಿ. ಒಂದು ತಿಳ್ಕೊಳ್ಳಿ, ಯಾರು ನಿಜಾಯಿತಿಯಾಗಿರ್ತಾರೆ, ನ್ಯಾಯವಾಗಿರ್ತಾರೆ, ಅವ್ರು ಯಾವಾಗಲೂ ಒಂದೇ ಥರ ಇರ್ತಾರೆ. ಅವರು ಆಯಿತಾ ಯಾವಾಗ್ಲೂ ಧ್ರುವಂತ ಥರ ಚೇಂಜ್ ಆಗಲ್ಲ. ರಕ್ಷಿತ ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಅವಳನ್ನ ಬಾಯಿ ಬಿಡಿಸ್ಬೇಕು ಅಂತ ಓದೋದಾಗ್ಲೆಲ್ಲ ಧ್ರುವಂತನಿಗೆ ರಕ್ಷಿತ ಹುಚ್ಚಿಡಿಸ್ತಿದ್ದಾಳೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಈ ಸೀಕ್ರೆಟ್ ರೂಮನ್ನು ತುಂಬ ಎಂಜಾಯ್ ಮಾಡಿದಂಥ ನಮ್ಮ ಕರ್ನಾಟಕ ಜನತೆ ಹೇಳ್ತಿರೋದು ಒಂದೇ ಮಾತು, ರಕ್ಷಿತಾ ನೀನ್ ಟಾಪು ಆಯಿತಾ, ನಿನ್ನ ತಂಟೆಗೆ ಬಂದರೆ ಅವ್ರ ಕತೆ ಫಿನಿಶ್ ಅನ್ನೋದನ್ನ ನಮ್ಮ ಕರ್ನಾಟಕ ಜನತೆ ಹೇಳ್ತಾ ಇದೆ. ಒಟ್ಟಾರೆಯಾಗಿ ಸೀಕ್ರೆಟ್ ರೂಮ್ನ ನಾನಂತೂ ಎಂಜಾಯ್ ಮಾಡಿದೆ. ಯಾಕೆಂತಂದ್ರೆ ನಾನು ಎಲ್ಲಿ ರಕ್ಷಿತಾ ಮಾನಸಿಕವಾಗಿ ಕುಗ್ಗೋಗ್ತಾಳೋ, ಎಲ್ಲಿ ಧ್ರುವಂತಗೆ ಭಯ ಪಡ್ತಾಳೋ, ಧ್ರುವಂತನ ಹತ್ರ ಎಲ್ಲಿ ಅವಳು ಏನು ಮಾತಾಡೋಕ್ಕಾಗ್ದೇನೆ ಭಯಪಟ್ಟು ಆಯಿತಾ ಕಣ್ಣೀರು ಹಾಕ್ತಾಳೋ ಅಂದ್ಕೊಂಡಿದ್ದೆ. ಬಟ್ ಧ್ರುವಂತುಗೇನೆ ಕಣ್ಣೀರು ಹಾಕ್ಸಿದ್ದಾಳೆ ರಕ್ಷಿತಾ. ನಿಜವಾಗ್ಲೂ ನೆಕ್ಸ್ಟ್ ಲೆವೆಲು. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.